One nation one election, ಕಾಂಗ್ರೆಸ್ಗೆ ಶುರುವಾಯ್ತು ಅಸಲಿ ಟೆನ್ಷನ್. ಯಾಕಿಷ್ಟು ಟೆನ್ಷನ್ ಕಾಂಗ್ರೆಸ್ಗೆ? bjp ಗೆ ಇದರಿಂದ ಏನ್ ಲಾಭ? ಈ ಒಂದು one nation one election ಸಾಧ್ಯನಾ? ಇದು ಇದರ ಸಾಧಕ ಬಾಧಕಗಳೆಲ್ಲ ಏನು ಅನ್ನೋದನ್ನ ನೋಡೋದಾದ್ರೆ, one nation one election ಅಂದ್ರೆ ಸಿಂಪಲ್ ಆಗಿ ಇಡೀ ದೇಶಾದ್ಯಂತ ಒಂದೇ ಬಾರಿಗೆ ಚುನಾವಣೆ ಮಾಡೋದು. ಅದು ಲೋಕಸಭೆ ಆಗ್ಲಿ ಅಥವಾ ವಿಧಾನಸಭೆ ಆಗ್ಲಿ, ರಾಜ್ಯಗಳ ಚುನಾವಣೆ ಆಗ್ಲಿ, ಕೇಂದ್ರದ ಚುನಾವಣೆ ಆಗ್ಲಿ, ಒಂದೇ ಬಾರಿಗೆ ಚುನಾವಣೆಯನ್ನು ನಡೆಸೋದು. ಇದರ ಹಿಂದಿರುವಂತ ಒಂದೇ ಒಂದು ಮುಖ್ಯ ಕಾರಣ ಅಂದ್ರೆ ಕಾಸ್ಟ್ ಕಟ್ಟಿಂಗ್, ಅಂದ್ರೆ ಎಷ್ಟು ವೆಚ್ಚ ಆಗುತ್ತೋ ವೆಚ್ಚವನ್ನು ತಗ್ಗಿಸುವಂಥದ್ದು. ಒಂದು ಅಂದಾಜಿನ ಪ್ರಕಾರ, ಅಂದ್ರೆ ಆ ಚುನಾವಣಾ ಏನು ಆಯೋಗನೇ ಕೊಡುವಂತ ಮಾಹಿತಿ ಪ್ರಕಾರ, ಇಡೀ ದೇಶಾದ್ಯಂತ ಲೋಕಸಭಾ ಚುನಾವಣೆಯನ್ನ ಮಾಡೋದಿಕ್ಕೆ ಒಟ್ಟು ಖರ್ಚಾಗಿದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಲಕ್ಷ ಕೋಟಿಗೂ ಹೆಚ್ಚು ಖರ್ಚಾಗಿದೆ. ಒಂದು ಕೋಟಿಯಷ್ಟು ಸಿಬ್ಬಂದಿ ಕೆಲಸ ಮಾಡಿದ್ದಾರೆ. ತೊಂಬತ್ತು ಕೋಟಿಗಿಂತ ಹೆಚ್ಚು ಮತ ಹಾಕ್ಸ್ಕೊಳ್ಳೋಕೆ, ಅಂದ್ರೆ ಒಂದು ಮತಕ್ಕೆ ತೊಂಬತ್ತು ತೊಂಬತ್ತು ಮತ ಹಾಕೋದಿಕ್ಕೆ ಒಬ್ಬ ವ್ಯಕ್ತಿ ಕೆಲಸ ಮಾಡಿದ್ದಾನೆ ಚುನಾವಣಾ ಕರ್ತವ್ಯದಲ್ಲಿ. ಅದು ಬೂತ್ನಲ್ಲಿ ಇರುವಂತ ಕರ್ತವ್ಯದ ಅಧಿಕಾರಿಗಳಾಗ್ಲಿ, ಇಲ್ಲಾಂದ್ರೆ ಚುನಾವಣಾ ಆಯೋಗದವರಾಗ್ಲಿ, ಹಾಗೆ ಬೇರೆ ಬೇರೆ ಸ್ತರಗಳಲ್ಲಿ ಕೆಲಸ ಮಾಡುವಂತ ಅಧಿಕಾರಿಗಳು ಸೇರಿದ್ರೆ ಒಂದು ಕೋಟಿ ಅಧಿಕಾರಿಗಳು ಕೆಲಸ ಮಾಡ್ತಾರೆ ಇಡೀ ದೇಶಾದ್ಯಂತ ಚುನಾವಣೆ ಆಗ್ಬೇಕು ಅಂತಂದ್ರೆ. ಹಾಗಾಗಿ ಇದರ ವೆಚ್ಚ ಒಂದು ಲಕ್ಷ ಕೋಟಿ ಆಗುತ್ತೆ. ಅದು ವಿ ವಿ ಪ್ಯಾಟ್ನ ವೆಚ್ಚಗಳಾಗ್ಬೋದು, ಬೇರೆ ಬೇರೆ ಅದರ ಸಾಗಣೆ ವೆಚ್ಚ, ಅದನ್ನ ಕೂಡಿ ಒಂದು ಕಡೆಯಲ್ಲಿ ಇಡುವಂತ ವೆಚ್ಚ, ಆಮೇಲೆ ಅದಕ್ಕೆ ಅದರ ಕೌಂಟಿಂಗು ಎಲ್ಲವನ್ನ ಸೇರ್ಕೊಂಡ್ರೆ ಒಂದು ಲಕ್ಷ ಕೋಟಿ ಆಗುತ್ತೆ. ಅಂದ್ರೆ ಕರ್ನಾಟಕದ ಬಜೆಟ್ನ ಒಂದು ತರ್ಟಿ ಫೈವ್ ಪರ್ಸೆಂಟ್ ಅಂತ ಅನ್ಕೊಳ್ಳಿ. ಇಷ್ಟು ಬರೀ ಚುನಾವಣೆ ಮಾಡೋದಕ್ಕೆ ಮಾಡೋದಾದ್ರೆ ಐದು ವರ್ಷಕ್ಕೊಮ್ಮೆ ಚುನಾವಣೆ ಆಗುತ್ತೆ. ಇದರ ಜೊತೆಗೆ ಯಾಕೆ ಈ ವೆಚ್ಚ ತಗ್ಗಿಸ್ಬೋದು ಅಂತ ಹೇಳ್ತಾ ಇರೋದು ಅಂದ್ರೆ, ಪ್ರತಿ ರಾಜ್ಯದಲ್ಲಿ ವಿಧಾನಸಭಾ ಚುನಾವಣೆ ಐದು ವರ್ಷಕ್ಕೊಂದ್ಸರಿ ಆಗುತ್ತೆ. ಆ ಐದು ವರ್ಷಕ್ಕೊಮ್ಮೆ ಆಗುವಂತ ಚುನಾವಣೆಯಲ್ಲಿ ಕರ್ನಾಟಕಕ್ಕೆ ಒಂದು ಹತ್ತು ಸಾವಿರ ಕೋಟಿ ಬೇಕಾಗುತ್ತೆ ಅಂದಾಜು ಅಂತ ಹೇಳಲಾಗುತ್ತೆ ವಿಧಾನಸಭಾ ಚುನಾವಣೆ. ಕರ್ನಾಟಕದ್ದೇ ಆನ್ ಅನ್ ಆವರೇಜ್ ಅಂತ ತಗೊಂಡ್ರೆ ಮೂವತ್ತು ರಾಜ್ಯಗಳಲ್ಲಿ ಇದು ಮತ್ತೆ ಹೆಚ್ಚು ಕಡಿಮೆ ಒಂದು ಮೂರು ಲಕ್ಷ ಕೋಟಿ ಹತ್ತತ್ರ ಬರುತ್ತೆ. ಅಷ್ಟೆಲ್ಲ ಬಜೆಟ್ ಅಂದ್ರೆ ಒಂದು ನಾಲ್ಕು ಲಕ್ಷ ಕೋಟಿ ಬಜೆಟ್ ಅನ್ನ ಹಾಕಬೇಕಾಗುತ್ತೆ ಇಡೀ ದೇಶದಲ್ಲಿ ರಾಜ್ಯಗಳಿಗೆ ಹಾಗೂ ದೇಶದ ಚುನಾವಣೆ ಆದ್ರೆ. ಅದೇ ರೀತಿಯಲ್ಲಿ ಈಗ ಇರುವಂತ ಪ್ಲಾನ್ ಏನಿದೆ, ಈ ಈ ಒಂದು ಪ್ರತ್ಯೇಕ ಚುನಾವಣೆಗಳಾಗುವಂಥದ್ದು ಬಿಟ್ಟು ಇಡೀ ದೇಶದಲ್ಲಿ ಲೋಕಸಭೆ ಜೊತೆಗೆ ರಾಜ್ಯದ ವಿಧಾನಸಭೆಗಳಿಗೆ ಒಂದೇ ಬಾರಿ ಚುನಾವಣೆ ಆಗೋ ರೀತಿಯಲ್ಲಿ ಮಾಡಿದ್ರೆ ಈ ವೆಚ್ಚವನ್ನ ಕೇವಲ ಎರಡು ಲಕ್ಷ ಕೋಟಿಗೆ ಇಳಿಸ್ಬೋದು, ನಾಲ್ಕು ಲಕ್ಷ ಕೋಟಿಯಿಂದ ಎರಡು ಲಕ್ಷ ಕೋಟಿಗೆ ಇಳಿಸ್ಬೋದು ಅನ್ನುವಂಥದ್ದು ಈಗ ಸದ್ಯ ರಾಮನಾಥ್ ಕೋವಿಂದ್ ಅವರ ಏನು ಕಮಿಟಿ ಏನು ವರದಿ ಕೊಡ್ತೋ ಆ ವರದಿಯಲ್ಲಿ ಬಂದಂತ ಒಂದು ಲೆಕ್ಕಾಚಾರ ಅಂತ ಹೇಳ್ಬೋದು. ಅಂದ್ರೆ ಆ ಕಮಿಟಿ ಹೇಳ್ತಾ ಇರುವಂತದ್ದು one nation one election ಮಾಡೋದು ಸೂಕ್ತ, ಈ ಮೂಲಕ ದೊಡ್ಡ ವೆಚ್ಚವನ್ನು ಕಡಿತ ಮಾಡಬಹುದು ಚುನಾವಣೆಯಲ್ಲಿ. ಇದರ ಜೊತೆಗೆ ಸಿಬ್ಬಂದಿಗಳು, ಪದೇ ಪದೇ ಸಿಬ್ಬಂದಿಗಳ ನಿಯೋಜನೆ ಆಗುವಂಥದ್ದು. ಈಗ ಈ ನಾಲ್ಕು ರಾಜ್ಯಗಳ ಚುನಾವಣೆ ಆಗ್ತಾ ಇದೆ, ಮಹಾರಾಷ್ಟ್ರದಲ್ಲಿ ಚುನಾವಣೆ ಆಗ್ತಾ ಇದೆ ಅಂದ್ರೆ ಕರ್ನಾಟಕದಲ್ಲಿ ಭದ್ರತೆಗೆ ಹಾಗೇನೆ ಚುನಾವಣಾ ಕೆಲಸ ಕಾರ್ಯಗಳಿಗೆ ಇಲ್ಲಿಂದ ಸಿ ಆರ್ ಪಿ ಎಫ್ ಆಗ್ಲಿ, ಇಲ್ಲಿನ ಇಲ್ಲಿನ ಭದ್ರತಾ ಪಡೆಗಳನ್ನ, ಪೊಲೀಸರನ್ನ ಕಳಿಸ್ಬೇಕಾಗತ್ತೆ. haryana ದಲ್ಲಿ, ಜಮ್ಮು ಕಾಶ್ಮೀರದಲ್ಲಿ ಈ ರೀತಿ ಚುನಾವಣೆಗಳಾಗುವಾಗ, ಇನ್ನು ನೆಕ್ಸ್ಟ್ ಜಾರ್ಖಂಡ್, ಈ ನಾಲ್ಕು ರಾಜ್ಯಗಳಿದೆ, ಅದು ಪ್ರತ್ಯೇಕ ಆಗುವಂಥದ್ದು. ಐದು ವರ್ಷಕ್ಕೊಮ್ಮೆ ಲೋಕಸಭಾ ಚುನಾವಣೆ, ಮತ್ತೆ ವರ್ಷದಲ್ಲಿ ಎರಡೆರಡು ಬಾರಿ ನಾಲ್ಕು ರಾಜ್ಯ, ಐದು ರಾಜ್ಯ ಚುನಾವಣೆ ಬರ್ತಾನೆ ಇರುತ್ತೆ. ಈ ತರ ಚುನಾವಣೆಗಳಿಗೇನೆ ಅತ್ಯಂತ ಹೆಚ್ಚು ಖರ್ಚು ಮಾಡುವಂಥದ್ದು, ಹಾಗೆ ಸಿಬ್ಬಂದಿಗಳನ್ನು ನಿಯೋಜಿಸುವಂಥದ್ದು, ಇದೇ ಕೆಲಸ ಆಗುತ್ತಲ್ಲ. ಒಟ್ಟಿಗೆ ಮಾಡ್ಬಿಟ್ರೆ ಒನ್ ಸೆಟ್ ಅಲ್ಲಿ ಮುಗ್ದು ಹೋಗ್ಬಿಡುತ್ತೆ ಎಲ್ಲ ಅಂತ. ಆದ್ರೆ ಇದನ್ನ ವಿರೋಧಿಸ್ತಾ ಇರೋದು ಯಾಕೆ ಕಾಂಗ್ರೆಸ್ ಅಂದ್ರೆ ಒಂದೇ ಕಾರಣಕ್ಕೆ, ಮೋದಿ ಸ್ವಾಪ್ ಮಾಡ್ಬಿಡ್ತಾರೆ, ಅಂದ್ರೆ ಎಲ್ಲವನ್ನ ಬಾಚ್ಕೊಂಡ್ ಬಿಡ್ತಾರೆ ಅಂತ ಕಾಂಗ್ರೆಸ್ಗಿರೋ ಭಯ. ಮೋದಿ ಅನ್ನುವ ಮುಖ ಇರೋವರೆಗೂ ಮೋದಿ ಲೋಕಸಭೆ ಚುನಾವಣೆಯಲ್ಲಿ ರಾಜ್ಯದ ಸಂಸದರನ್ನ ಬಹುತೇಕ ಗೆಲ್ಸೋದೇ ನರೇಂದ್ರ ಮೋದಿ ಅನ್ನುವಂಥ ಹೆಸರು. ಯಾಕೆಂದ್ರೆ ಕ್ಲೀನ್ ಹ್ಯಾಂಡ್ ಜೊತೆಗೆ ಆ ಜನಪ್ರಿಯತೆ ಆ ಮಟ್ಟಿಗಿದೆ. ಆ ಮೋದಿ ಅನ್ನುವಂಥ ಹೆಸರಲ್ಲಿ ಲೋಕಸಭೆಯಲ್ಲಿ ಗೆದ್ಕೊಂಡು ಹೋಗ್ಬಿಡ್ತಾರೆ. ಹಾಗೆ ರಾಜ್ಯಸಭೆಯಲ್ಲಿ ಕೂಡ ಸರಿಯಾಗಿ ಗುನ್ನ ಬೀಳುತ್ತೆ. ಅಂದ್ರೆ ರಾಜ್ಯಗಳಲ್ಲಿ ಚುನಾವಣೆ ನಡೆದಾಗ ಕೂಡ ಅದೇ ಸರಿಯಾಗಿ ಏಟು ಬಿದ್ರೆ, ಕಳೆದ ಆಂಧ್ರ ಪ್ರದೇಶ ವಿಧಾನಸಭಾ ಚುನಾವಣೆಯನ್ನೇ ನೋಡ್ಬೋದು, ಲೋಕಸಭಾ ಚುನಾವಣೆ ಜೊತೆ ಅದು ನಡೆದಿತ್ತು. ಅಲ್ಲಿ bjp, Janasena, T D P ಮೈತ್ರಿ ಗೆದ್ದು ಭರ್ಜರಿಯಾಗಿ ಒಂಥರ ಕ್ಲೀನ್ ಸ್ವೀಪ್ ಅಂತಾನೆ ಅನ್ಕೊಳ್ಳಿ, ಆ ಮಟ್ಟಿಗೆ ಆಂಧ್ರ ವಿಧಾನಸಭೆಯನ್ನ ಪ್ರವೇಶ ಮಾಡ್ತು. ಹೀಗೆ ಆ ಮೋದಿ ಅಲೆ ಏನಿದೆ ಅದಕ್ಕೇನೆ ಭಯ ಪಡೋದು ಒನ್ಸ್ ಅಗೇನ್ ಕಾಂಗ್ರೆಸ್. ಮತ್ತೆ ಈ ಲೋಕಸಭೆಯಲ್ಲಿ bjp ಹೇಗೂ ಗೆದ್ಕೊಳ್ಳುತ್ತೆ, ಅಂದ್ರೆ ಕೇಂದ್ರದಲ್ಲಿ bjp ಇರ್ಲಿ ಅನ್ನೋಂಥ ಜನರ ಮೈಂಡಿಗೆ ಬಂದ್ಬಿಟ್ಟಿದೆ. ಕಳೆದ ಎರಡು ಚುನಾವಣೆ, ಮೂರನೇ ಚುನಾವಣೆಯಲ್ಲಿ ಕೂಡ ಕೊಟ್ಟ ನಂತರ ಕೇಂದ್ರಕ್ಕೆ ಮೋದಿ ಬೆಸ್ಟ್ ಅಪ್ಪ, ದೇಶದ ಸುರಕ್ಷತೆ ಅಂತ ಬಂದ್ರೆ ಮೋದಿ ಪ್ರಧಾನಿ ಆಗ್ಬೇಕು ಅಂತ ಬಯಸುವಂತ ಜನ ಅದೇ ಒಂದು ಫ್ಲೋನಲ್ಲಿ ರಾಜ್ಯದಲ್ಲಿ ಕೂಡ, ಅಂದ್ರೆ ಎರಡು ಅಂದ್ರೆ ಇದನ್ನ ಇಟ್ಟಿರ್ತಾರೆ, ವಿ ವಿ ಪ್ಯಾಟ್ಗಳಿರುತ್ತೆ, ಮತ ಎಲ್ಲಿಗೆ ಬೀಳುತ್ತೆ, ನಿಮ್ಮ ಮತದಾನ ಆಗಿದ್ದು ಅನ್ನೋದು ಕಾಣಿಸುತ್ತೆ. ಈ ಕಡೆ ನಾವು ಲೋಕಸಭೆ ಅಭ್ಯರ್ಥಿಗೆ ಮತ ಹಾಕಿದ್ರೆ ಪಕ್ಕದಲ್ಲಿ ವಿಧಾನಸಭಾ ಅಭ್ಯರ್ಥಿಗೆ ಮತ ಹಾಕ್ತಿವಿ. ಹೇಗೋ ಅಲ್ಲಿ ಒಂದು ಅಭ್ಯರ್ಥಿಗೆ ಹಾಕಿರ್ತೀವಲ್ಲ ನರೇಂದ್ರ ಮೋದಿ ಮುಖ ನೋಡ್ಕೊಂಡು, ಇಲ್ಲೂ ಹಾಕ್ಬಿಡೋಣ ಅಂತ ಹೇಳಿ ಆ ಪ್ರಭಾವ ಇದ್ರ ಮೇಲೆ ಬೀರುತ್ತೆ. ಹೀಗಾಗಿದ್ದೆ ಆದ್ರೆ ರಾಜ್ಯಗಳನ್ನ ಒಂಥರ ಏನು ನೀರಲ್ಲಿ ಹೋಮ ಮಾಡ್ಕೊಂಡಾಗೆ ಪ್ರತಿ ರಾಜ್ಯಗಳನ್ನು ಕೂಡ ಕೈ ಬಿಡ್ತಾ ಬರಬೇಕಾಗತ್ತೆ. ಮೋದಿ ಅನ್ನೋ ಹೆಸರಿಗೆ ಆ ಶಕ್ತಿ ಇದೆ, ಅಷ್ಟರ ಮಟ್ಟಿಗೆ ಅದನ್ನ ಕಿತ್ಕೊಂಡ್ಬಿಡ್ತಾರೆ ರಾಜ್ಯಗಳನ್ನ ಅನ್ನುವಂಥ ಭಯ ಇದೆ ಕಾಂಗ್ರೆಸ್ ಅದರ ಮಿತ್ರ ಪಕ್ಷಗಳಿಗೆ. ಹಾಗಾಗಿ ಯಾವುದೇ ನಿಖರವಾದಂತ ಕಾರಣನ ಕೊಡ್ತಾ ಇಲ್ಲ. ಚುನಾವಣೆ ಇದು ಪ್ರಾಯೋಗಿಕ ಅಲ್ಲ, ಇದು ಸಾಧ್ಯ ಇಲ್ಲ, ಇದನ್ನ ಯಾಕೆ ಮಾಡಬೇಕು, ಇದನ್ನ ಹಿಂದೆ ಕೂಡ ಅಂದ್ಕೊಂಡಿದ್ರು ಬಟ್ ಮಾಡೋದ್ ಬೇಡ ಅನ್ಕೊಂಡ್ರು. ಇದು ಹಾಗಂತೇಳಿ bjp ಸರ್ಕಾರನೇ ತಂದಿದ್ದು, bjp ನೇ ಮಾಡೋಕ್ ಹೊರಟಿದ್ದು ಅಂತಲ್ಲ. ಇದು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಕೂಡ ಇದು one nation one election ನ ಚರ್ಚೆಗಳು ನಡೆದಿತ್ತು, ಆಗ ಮಾಡಬೇಕು ಅಂತ ಅನ್ಕೊಂಡಿದ್ರು. ಇಂದಿರಾ ಗಾಂಧಿ ಕಾಲದಲ್ಲೇ ಈ ಪ್ರಯತ್ನಗಳಾಗಿತ್ತು, ನೀವ್ಯಾಕೆ ವಿರೋಧಿಸ್ತಾ ಇದೀರಾ ಅಂತ ಈ ಕಾಂಗ್ರೆಸ್ನವ್ರನ್ನ ಕೇಳಿದ್ರೆ ಉತ್ತರ ಇಲ್ಲ. ಅವರಿಗೆ ನರೇಂದ್ರ ಮೋದಿ ಅನ್ನುವಂಥ ಶಕ್ತಿ ಇದೆ, ಅವರೇನಾದ್ರೂ ಈಗಾಗಲೇ ಕೆಲವು ವಿಧಾನಸಭೆಗಳಲ್ಲಿ ನೋಡಿದ್ದಾಗಿದೆ, ಲೋಕಸಭೆ ಜೊತೆ ವಿಧಾನಸಭಾ ಚುನಾವಣೆ ಬಂದ್ರೆ ಅದು bjp ಗೆ ಪ್ಲಸ್ ಆಗುತ್ತೆ, ಹಾಗಾಗಿ ಯಾಕೆ ನಾವು ಬಿಟ್ಕೊಡೋಣ, ಸುಮ್ಮನೆ ಇರೋ ಕೆಲವು ರಾಜ್ಯಗಳಾದ್ರೂ ಉಳಿಸ್ಕೋಬೇಕು, ಜೊತೆಗೆ ಲೋಕಸಭೆಯಲ್ಲಿ ನಿಧಾನಕ್ಕೆ ಚಿಗುರ್ಕೋತಾ ಇದೀವಿ, ಆ ಸೀಟ್ಗಳನ್ನು ಗಳಿಸ್ಕೋಬೇಕು, ಹಾಗಾಗಿ ಸುಮ್ಮನೆ ಈ one nation one election ಏನಾದ್ರು ಒಪ್ಕೊಂಡ್ಬಿಟ್ರೆ ಅದು ನಮ್ಮ ತಲೆ ಮೇಲೆ ನಾವೇ ಚಪ್ಪಲಿ ಕಲ್ಲು ಹೇಳ್ಕೊಳ್ಳಂಗೆ ಅನ್ನೋದು ಕಾಂಗ್ರೆಸ್ಗೆ ಅದರ ಮಿತ್ರ ಪಕ್ಷಗಳಿಗೆ ಗೊತ್ತಾಗಿದೆ. ಇನ್ನು ಇಲ್ಲಿ one nation one nation one election ಸುಲಭ ಸಾಧ್ಯ ಕೂಡ ಅಲ್ಲ. ಇದನ್ನ ರಾಜ್ಯಸಭೆಯಲ್ಲಿ ಟೂ ಥರ್ಡ್ ಮೆಜಾರಿಟಿಯಲ್ಲಿ ಒಪ್ಕೋಬೇಕಂದ್ರೆ ಮೂರರಲ್ಲಿ ಇಬ್ಬರು ಅದಕ್ಕೆ ಓಕೆ ಮಾಡಬೇಕು. ಹಾಗೆ ಬಹಳಷ್ಟು ಇದರ ಹಿಂದೆ ಲೆಕ್ಕಾಚಾರಗಳಿದೆ. ಹಾಗೇನೆ ಸುಲಭವಾಗಿ ಇದು ಓಕೆ ಆಗುವಂತದ್ದಲ್ಲ, ರಾಜ್ಯಗಳಲ್ಲಿ ಕೂಡ ಇದಕ್ಕೆ ಒಪ್ಪಿಗೆ ಸಿಗಬೇಕು. ಹಾಗಾಗಿ ಅಂದುಕೊಂಡಷ್ಟು ಸುಲಭವಾಗಿ ಜಾರಿ ಆಗುವಂತದ್ದಲ್ಲ ಇದು one nation one election. ಇದು ಜಾರಿಯಾಗೋದು ಯಾಕೆ ಅಷ್ಟು ಕಷ್ಟ ಅಂದ್ರೆ, ಇಲ್ಲಿ ಈ ಸಂವಿಧಾನದಲ್ಲಿ ಹದಿನೆಂಟು ತಿದ್ದುಪಡಿಗಳನ್ನ ಮಾಡಬೇಕು. ಆ ಪೈಕಿ ಎಂಟು ತಿದ್ದುಪಡಿಗಳಿಗೆ ರಾಜ್ಯ ಹಾಗೂ ಕೇಂದ್ರಾಡಳಿತ ಪ್ರದೇಶಗಳ ಅನುಮತಿ ಬೇಕು. ಇನ್ನು ಸಂವಿಧಾನದ ತಿದ್ದುಪಡಿಗಾಗ್ಲೇ ಹೇಳಿದ್ನಲ್ಲ, ಈ ಸಂಸತ್ತಿನಲ್ಲಿ ಟೂ ಥರ್ಡ್ ಮೆಜಾರಿಟಿ ಇರಬೇಕು, ಮೂರರಲ್ಲಿ ಇಬ್ಬರು ಒಪ್ಪಿಗೆ ಆಗಬೇಕು. ರಾಜ್ಯಸಭೆಯಲ್ಲಿ ಐವತ್ತೆರಡು ಸ್ಥಾನ, ಲೋಕಸಭೆಯಲ್ಲಿ ಎಪ್ಪತ್ತೆರಡು ಸ್ಥಾನಗಳ ಕೊರತೆಯನ್ನ bjp ಎದುರಿಸ್ತಾ ಇದೆ. ಹಾಗಾಗಿ bjp ಗೆ ಸದ್ಯ bjp ಅದರ ಮಿತ್ರ ಪಕ್ಷಗಳನ್ನ ಬಿಟ್ರೆ ಬೇರೆ ಯಾವ ಪಕ್ಷಗಳು ಕೂಡ ಒಪ್ಪೋ ಸ್ಥಿತಿಯಲ್ಲಿಲ್ಲ. ಯಾಕೆಂದ್ರೆ ಟಿ ಎಂ ಸಿ ಆಗ್ಲಿ, ಇಲ್ಲ ಅಂತ ಹೇಳಿದ್ರೆ ಡಿ ಎಂ ಕೆ ಆಗ್ಲಿ, ಎಲ್ಲರೂ ಅತ್ಯಂತ ಹೆಚ್ಚು ಲೋಕಸಭಾ ಸ್ಥಾನಗಳನ್ನು ಹೊಂದಿರುವಂತಹ ಪಕ್ಷಗಳು ಇದನ್ನ ಒಪ್ಪೋದಕ್ಕೆ ರೆಡಿ ಇಲ್ಲ. ಹಾಗಾಗಿ ಯಾರು ಕೂಡ bjp ಯ ಬೆಂಬಲಕ್ಕೆ ಬರೋ ಸಾಧ್ಯತೆಗಳು ಕಡಿಮೆ ಇದ್ದಂಗಿದೆ. ಇದು ಪಾಸ್ ಆಗುವಂತದ್ದು ಅನುಮಾನ. ಆದ್ರೆ ಪ್ರಯತ್ನ ಅಂತೂ bjp ಮಾಡುತ್ತೆ. ಏನಾದ್ರೂ ಈಗ ಅಲ್ಲದೆ ಇದ್ರೂ ಕೂಡ ಬರುವ ವರ್ಷಗಳಲ್ಲಿ ಇದು ಆಗುವಂತ ಸಾಧ್ಯತೆ ಇದೆ.